ಪಕ್ಷದ ಸದಸ್ಯತ್ವ ಅಭಿಯಾನವನ್ನು ಜಿಲ್ಲೆಯಲ್ಲಿ ಎಲ್ಲ ಒಂದು ಮುಖಂಡರು ಮಾಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಚಿಂತಾಮಣಿಯಲ್ಲಿ ಕೂಡ ನಮ್ಮ ಕೆ ಸಿ ಪ್ರಸಾದ್ ಜಿ ಹಾಗೂ ಮುನ್ರಾಜ್ ಅವರು, ಗೋಪಿ ಅವರು ಎಲ್ಲರೂ ಒಂದು ಆ ಒಂದು ಸದಸ್ಯತ್ವ ಅಭಿಯಾನದ ಎಲ್ಲ ಮುಖಂಡರನ್ನು ಕರೆದು ಇವತ್ತೊಂದು ಮಾತಾಡೋದ್ರಿಂದ ಸಮಯದಲ್ಲಿ ಮತ್ತೊಂದು ಸಬ್ಜೆಕ್ಟು ನಮ್ಮ ಪಕ್ಷದಲ್ಲೇ ಇರ್ತಕ್ಕಂಥ ಆಂತರಿಕ ಗೊಂದಲಗಳೇನಿದೆ, ಇದೊಂದು ಬರೀ ಬಿ ಜೆ ಪಿ ಒಂದೇ ಅಲ್ಲ, ಜೆ ಡಿ ಎಸ್ಸಲ್ಲೂ ಇದೆ, ಕಾಂಗ್ರೆಸ್ಸಲ್ಲೂ ಇದೆ. ಯಾವುದೇ ಕಾರಣಕ್ಕೆ ಒಂದೇ ಪಕ್ಷ ಅಂತ ಏನಿಲ್ಲ. ಆದರೆ ನಮ್ಮ ಪಕ್ಷ ಬಿ ಜೆ ಪಿ ಪಕ್ಷ ಶಿಸ್ತಿನ ಪಕ್ಷ ಇರೋದು. ಈ ಪಕ್ಷದಲ್ಲಿ ಇವತ್ತು ಏನು ನಮ್ಮ ಪಕ್ಷ ಮುಂದಿನ ದಿನಗಳಲ್ಲಿ ನೂರೈವತ್ತು ಸೀಟ್ ಬರೋದು ಗ್ಯಾರಂಟಿ. ಆ ಈ ಒಂದು ಈ ದೊಡ್ಡ ಮಟ್ಟದಕ್ಕೆ ನಾವೆಲ್ಲ ಇವತ್ತೆಲ್ಲ ನಮ್ಮ ಜಿಲ್ಲೆಗಳಲ್ಲಿ ಬಿ ಜೆ ಪಿ ಇಲ್ಲ ಅಂತ ಹೇಳ್ತಕ್ಕಂಥ ಏನು ಹೇಳ್ತಾರೆ, ಇವತ್ತು ಮುಂದಿನ ದಿನಗಳಲ್ಲಿ ನಾವೆಲ್ಲ ಹಂಡ್ರೆಡ್ ಪರ್ಸೆಂಟ್ ಗೆಲ್ತೀವಿ. ಇವತ್ತು ದೊಡ್ಡ ಮಟ್ಟಕ್ಕೆ ಪಕ್ಷ ಕಟ್ಟೋದಕ್ಕೆ ಇವತ್ತು ಕೇಂದ್ರದಿಂದ ಏನು ಮೋದಿಜಿಯವರ ನೇತೃತ್ವದಲ್ಲಿ ನಡ್ಡಾ ಅವರು ಮತ್ತು ಅಮಿತ್ ಶಾ ಅವರು ಅವರ ತೀರ್ಮಾನ ಮಾಡಿ ಇವತ್ತು ನಾಯಕತ್ವವನ್ನು ಕಟ್ಟಿದ್ದಾರೆ. ವಿಜಯೇಂದ್ರ ಅವರು ಯುವಕರಿದ್ದಾರೆ, ಭಾಳಷ್ಟು ರಾಜ್ಯ ಬೆಳಗ್ಗೆ ಸಾಯಂಕಾಲ ಸುತ್ತಾ ಇದ್ದಾರೆ. ಪಕ್ಷ ಕಟ್ಟೋದು ಕಾರ್ಯಕ್ರಮಗಳು ತುಂಬ ಅತಿ ಹುರುಪಿಂದ ಮಾಡ್ತಾ ಇದ್ದಾರೆ. ಈ ಒಂದು ಪಕ್ಷ ಕಟ್ಟೋ ಕ್ಷಣಗಳಲ್ಲಿ ಇವತ್ತು ಏನು ಇವತ್ತು ಯತ್ನಾಳ್ ಅವರೇನು ನಮ್ಮ ಪಕ್ಷದಲ್ಲಿ ಅವ್ರ ಬಗ್ಗೆ ಅವರಿಗೆ ವೈಯಕ್ತಿಕವಾಗಿ ಏನಾದರೂ ಸಮಸ್ಯೆ ಇದ್ದರೆ ಅವರು ಅವ್ರ ಜೊತೆ ಮಾತಾಡಬೇಕು, ಪಕ್ಷದ ಬಗ್ಗೆ ಮಾತಾಡೋಂಗಿಲ್ಲ. ಪಕ್ಷ ನಾವು ಒಗ್ಗಟ್ಟಾಗಿ ಕಟ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟಕ್ಕೆ ಪಕ್ಷ ಗೆಲ್ಲೋದು ಗ್ಯಾರಂಟಿ ಇದೆ. ಯತ್ನಾಳ್ ಅವ್ರಿಗೆ ನಾವು ಹೇಳೋದು ಇಷ್ಟೇ, ದಯಮಾಡಿ ಒಂದು ಪಕ್ಷ ಒಂದು ಕಟ್ಟೋ ಕ್ಷಣದಲ್ಲಿ ತಾವು ಬಂದು ಪಕ್ಷ ಕಟ್ಟೋದಕ್ಕಿಂತ ಕೆಲಸ ಮಾಡಬೇಕಂತ ತಮ್ಮ ಮುಖಾಂತರ ನಾವು ವಿನಂತಿ ಮಾಡ್ತೀವಿ.